ನಿಲ್ಲಿಸ್ತಾ ಇಲ್ಲ ಎಲ್ಲಾರು ಅಂತ ಮುಂದೆ ಮುಂದೆ ನಿಲ್ಲಿಸ್ತಾ ಇಲ್ಲ, ನಿಲ್ಲಿಸ್ತಾ ಇಲ್ಲಿ. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ಹೇಳಿ ಸರ್. ರಾಜು.
ರಾಜು ಅವ್ರು ಎಲ್ಲಿಂದ ಬರ್ತಿದ್ರ?
ಅಜ್ಜಳ್ಳಿ.
ಅಜ್ಜಳ್ಳಿ ಮದ್ದೂರು.
ಅಜ್ಜಳ್ಳಿ.
ಸರ್, ಏನ್ ಅನ್ಸುತ್ತೆ ಜಾತ್ರೆ ನಿಮ್ಗೆ?
ಜಾತ್ರೆ ತುಂಬಾ ಅಚ್ಚುಕಟ್ಟಾಗಿ ಹಳ್ಳಿ ರೈತರ ಒಳ್ಳೆಯ ಗುಣ ಅಂತ ಅನ್ಕೊಂಡಿದ್ದೀನಿ.
ಹಾ ಹಾ ಹಾ
ತುಂಬಾ ಅಚ್ಚುಕಟ್ಟಾಗಿದೆ. ನಮ್ಮ ಸಾಕು ಪ್ರಾಣಿಗೆ ತುಂಬಾ ನಂಬಿಕೆ ಅಂತ ಹೇಳ್ತಿದ್ದೀನಿ.
ಹ್ಮ್ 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 ಹ್ಮ್
ಈ ವಿಚಾರದಲ್ಲಿ ಹಳ್ಳಿಕಾರ ಅಂದ್ರೆ ತುಂಬಾ ಇಷ್ಟ ನಮ್ಮ ಹಳ್ಳಿ ರೈತರಿಗೆ. ತುಂಬಾ ಸಂತೋಷದ ವಿಚಾರ ಇದು. ಮದ್ದೂರು ಸಡಗರ. ಎರಡು ಮಾತು ಹೇಳ್ಬೇಕಂದ್ರೆ ಇಲ್ಲಿ ಈ ವಿಚಾರದಲ್ಲಿ ಮದ್ದೂರು ತಾಲೂಕಲ್ಲಿ ಎಲ್ಲಾ ವಿಜೃಂಭಣೆ ನಡೀತಾ ಇದೆ.
ಹ್ಮ್ ಹ್ಮ್ ಹಾ
ಈ ವಿಚಾರ ತುಂಬಾ ಸಂತೋಷ. ಎಲ್ಲ ಬೇರೆ ಬೇರೆ ಊರಿಂದ ಬರ್ತಾ ಇದ್ದಾರೆ, ಬೇರೆ ಜಿಲ್ಲೆಯಿಂದ ಬರ್ತಾರೆ.
ಹಾ ಓಕೆ ಓಕೆ.
ಎಲ್ಲ ಸಂತೋಷ ವಿಚಾರ. ಎಲ್ಲ ತುಂಬಾ ಸಡಗರದಿಂದ ಚೆನ್ನಾಗಿ ನಡೀತಾ ಇದೆ ವ್ಯವಹಾರ.
ಇನ್ನು ಮುಂದಿನ ದಿನಗಳಲ್ಲೂ ತುಂಬಾ ಚೆನ್ನಾಗಿ ನಡೀಲಿ.
ಈ ಮುಂದಿನ ದಿನಗಳಲ್ಲಿ ಇದೇ ವ್ಯಾಪಾರ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀವಿ.
ಹಾ
ಹಳ್ಳಿ ಜನ ಬಿಡಬಾರ್ದು. ಈ ರೈತಂದ ಸಂಕೇತ, ರೈತನ ಚಿಹ್ನೆ ಈ ಬಸಪ್ಪ ಅನ್ಕೊಂಡಿದೀವಿ.
ಓಕೆ, ಏನೆಲ್ಲಾಗಿದೆ ಸರ್ ಇದು?
ಸರ್, ಇದು ಬಂದು ಕಡೆ ಬಿದ್ದಿದೆ ಸರ್. ಇದು ಹೊಸ ಕಡೆ.
ಕಡೆ ಬಿದ್ದಿದ್ಯಾ? ಓಕೆ, ಏನ್ ರೇಟ್ ಹೇಳ್ತಾ ಇದ್ದೀರಾ?
ಸರ್, ಒಂದ್ ಲಕ್ಷದ ಮೂವತ್ತೈದು ಸಾವಿರ ಹೇಳ್ತಾ ಇದೀವಿ ಸರ್.
ಗಾಡಿ ಕೆಲಸ, ಕಬ್ಬನ್ ಗಾಡಿ ಎಲ್ಲ ಎಲ್ಲ ಮಾಡಿಸ್ತಾರೆ.
Fine fine sir, fine fine fine.
Okay, fine.
ಇದು ಅದನ್ನೇ, ಇದು ಹೊಸ ಕಡೆ, ಇದು super.
ಹಾ ಹಾ Okay, fine.
Fine sir.
ಈಗ ಫೈನಲ್ ಅಂದ್ರೆ ಎಷ್ಟು ಬಿಡ್ಬೋದು ನೀವು?
Sir final sir ಒಂದು ಮೂವತ್ತು ಸಾವಿರ, ಒಂದು ಲಕ್ಷದ ಮೂವತ್ತು ಸಾವಿರ ಸರ್ ಫೈನಲ್.
ಅಷ್ಟೇ, ಕಮ್ಮಿ ಇಲ್ಲ.
ಕಮ್ಮಿ ಇಲ್ಲ ಸರ್.
ಓಕೆ, ಏನೇನು ಮೇ ಮೇವು ಹಾಕ್ತಾ ಇದ್ದೀರಾ?
ನಾವು ಹೊಲ್ಜೋಳ, ರಾಗಿ, ಹುಳ್ಳಿ ನುಚ್ಚು, ಬೂಸ ಇಷ್ಟೇ.
ಹಾ ಇಷ್ಟ. ಓಕೆ, ಫೈನ್ ಸರ್, ಒಳ್ಳೇದಾಗ್ಲಿ. ಫೋನ್ ನಂಬರ್ ಹೇಳ್ತೀರಾ?
Double nine four five four five one five one three.
Okay, ಇದು ಕಡ್ಸ ಇಲ್ಲ ಓರ್ಗರನ ಸರ್ ಇದು?
Thank you sir. Sir ಕಟ್ಸು ಸರ್, ಕಟ್ಸು ಕಟ್ಸು.
ಕಡ್ಸ. Okay okay, thank you sir.
Thank you sir. Okay.
ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ, ಅಕ್ಷಯ್ ಅಂದ್ಬಿಟ್ಟು ತೈಲೂರಿಂದ.
ಅಕ್ಷಯ್, ಎಲ್ಲಿಂದ ಬರ್ತಾರೆ? ತೈಲೂರಿಂದ. ಸರ್, ಏನಿಸ್ತದೆ ನಿಮಗೆ ಜಾತ್ರೆ?
ಜಾತ್ರೆ ಪರವಾಗಿಲ್ಲ, ಇವಾಗ ಒಂದು ಸ್ವಲ್ಪ ಕಟ್ತೈತೆ, ಇನ್ನೂ ದನಗಳು ಸೇರಿಲ್ಲ, ಸೇರ್ತದೆ.
ಓಕೆ ಸರ್, ಜಾತ್ರೆ ಯಾವತ್ತು ಕೊನೆ ಹಂಗಾದ್ರೆ?
ಕೊನೆ ಇನ್ನೊಂದು ಮೂರು ದಿನ ಇರುತ್ತೆ.
ಮೂರು ದಿನ ಇರುತ್ತಾ?
ಹೌದು, ಹಾಂ ಬರ್ತಿದ್ದಾರೆ, ತಗೊಳ್ಳೋರು ಕೇಳ್ತಾ ಇದಾರೆ.
ಸೊ ಬಂದು ಎಲ್ಲ ಬರ್ತಾ ಇದಾರೆ ರೈತರೆಲ್ಲ, ತಗೊಳ್ಳೋರು ಕೇಳ್ತಾ ಇದಾರೆ. ಎಷ್ಟು ಕೇಳ್ತಾ ಇದಾರೆ?
ಒಂದು ನಲವತ್ತಕ್ಕೆ ಕೇಳ್ತಿದ್ದಾರೆ.
ಒಂದು ನಲ್ವತ್ತಕ್ಕ? ಏನೆಲ್ಲ ಆಗಿದೆ ಇದಕ್ಕೆ?
ಇನ್ನೂ ಅಲ್ಲಾಗಿಲ್ಲ, ಹಾಲ್ನಲ್ಲಿ ಹಾಲಲ್ಲಿ
ಹಾಲಲ್ಲ. ಏನೇನ್ ಮೇವು ಹಾಕ್ತಿದ್ರ?
ಮಾಮೂಲಿ ತಿಂಡಿ, ರವೆ ಬೂಸ, ಚಕ್ಕೆ ಹೊಟ್ಟು, ಹಾಲು.
ಹಾ, ಕುಂಟೆ ಗಿಂಟೆ ಎಲ್ಲ ಹೊಡ್ಸಿದ್ದೀರಾ?
ಏನು ಸರ್?
ಕುಂಟೆ ಎಲ್ಲ ಎಲ್ಲ ಮಾಡ್ತಾರೆ.
ಹಾಂ, ಕುಂಟೆ ಎಲ್ಲ ಮಾಡಿದೆ, ಕೆಲಸ ಎಲ್ಲ ಮಾಡಿದೆ, ಗಾಡಿ ಎಲ್ಲ ಹೋಗಿದೆ.
ಗಾಡಿ ಗಿಡಿ ಕಟ್ಟಿದ್ದೀರಾ? ಎಲ್ಲ. ಒಂದು ನಲ್ವತ್ತು ಹೇಳ್ತಿದ್ದೀರಾ ನೀವು.
ಹ್ಞೂ
ಅವ್ರು ಎಷ್ಟು ಕೇಳ್ತಾ ಇದಾರೆ?
ಇನ್ನೂ ವ್ಯಾಪಾರಕ್ಕೆ ಕೂತಿಲ್ಲ.
ಇನ್ನ ವ್ಯಾಪಾರ ಕೂತಿಲ್ಲ.
ಹಾಂ, ಇವಾಗ ಗಿರಾಕಿಗಳು ಬರ್ತಿದ್ದಾರೆ.
ಏನೇನ್ ಮೇ ಏನೇನ್ ಮೇವು ಹಾಕ್ತಿದ್ದೀರಾ?
ಮಾಮೂಲಿ ಜೋಳ, ರವೆ ಬೂಸ, ಹಾಂ, ಹಾಲು ಮೊಟ್ಟೆ.
ಹಾಲೇನೋ ಹಾಕಲ್ವಾ ನೀವು? ಹಾಲು ಮೊಟ್ಟೆ ಏನು ಹಾಕಲ್ಲ? ಏನು ಕಡ್ಸ ಇಲ್ಲ ಓರ್ಗರ?
ಓರಿ ಓರಿ
ಓರ್ಗರನಾ? ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
double nine zero double two eight nine one eight seven.
Okay, thank you. Hmm okay okay.
ಸರ್ ಯಾರ್ದು? ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಗೌರಿಶಂಕರ.
ಎಲ್ಲಿಂದ ಬರ್ತಾ ಇದ್ದಾರೆ ಸರ್?
ಮದ್ದೂರು.
ಮದ್ದೂರು ಟೌನಾ?
ಹಾಂ,
ಏನ್ ಅನ್ಸುತ್ತೆ ನಿಮ್ಗೆ ಜಾತ್ರೆ?
ತುಂಬ ಅನುಕೂಲ ಅನಿಸ್ತದೆ,
ತುಂಬಾ ಅನುಕೂಲ ಅನ್ಸುತ್ತಾ, ಖುಷಿ ಅನ್ಸುತ್ತಾ, ಏನ್ ಅನ್ಸುತ್ತೆ?
ತುಂಬ ಖುಷಿ.
ಖುಷಿ. ಯಾಕೆ ಖುಷಿ?
ಹಾಂ, ಜೊತೆ ಜೋಡಿ ಜೋಡಿ ಎತ್ತು ಅಂಗಡಿಗೆ
ಎಷ್ಟು ವರ್ಷದಿಂದ ಜಾತ್ರೆಗೆ ಬರ್ತಾ ಇದ್ದೀರಾ ನೀವು?
ನಾವು ಸುಮಾರು ವರ್ಷದಿಂದ ಮಾಡ್ತಾವನಿ.
ಚಿಕ್ಕದ್ರಿಂದ ಬರ್ತಾ ಇದ್ದೀರಾ? ನೋಡಿದಿರಲ್ವಾ ಚಿಕ್ಕದ್ರಿಂದ?
ಹಾಂ,
ಈಗ ಏನ್ ಅನ್ಸುತ್ತೆ ನಿಮ್ಗೆ? ಅವಾಗ ಚೆನ್ನಾಗಿತ್ತಾ ಇಲ್ಲ ಇವಾಗ ಚೆನ್ನಾಗಿದೆಯಾ?
ಇವಾಗ ಚೆನ್ನಾಗಿದೆ.
ಇವಾಗ ಚೆನ್ನಾಗಿದೆಯಾ? ಎಷ್ಟು ಜೊತೆ ಎತ್ತುಗಳನ್ನ ಹಾಕಿದ್ದೀರಾ ನೀವು?
ಒಂದೇ ಜೊತೆ.
ಒಂದೇ ಜೊತೆ. ಗಾಡಿ ಗಿಡಿ ಎಲ್ಲ ಹೊಡಿತೀರಾ ನೀವು?
ಹಾಂ,
ಓಕೆ, ಏನೆಲ್ಲ ಆಗಿದೆ ಸರ್ ಇದಕ್ಕೆ?
ಕಡೆ.
ಕಡೆ.
ಹ್ಞೂ, ಒಂದು ಇಪ್ಪತ್ತು ಹೇಳ್ತಾವೆ.
ಏನ್ ರೇಟ್ ಹೇಳ್ತಾ ಇದ್ದೀರಾ? ಒಂದು ಇಪ್ಪತ್ತು. ಫೈನಲ್
ಫೈನಲ್ ಕೊಡೋದೇ ಇವ,
ಕೊಡೋದೇ ಒಂದು ಇಪ್ಪತ್ತಕ್ಕ?
ಕೊಡೋದೇ ಇಲ್ಲ ಇವ, ಕೊಡಲ್ಲ.
ಕೊಡಲ್ಲ, ಬಟ್ ಜಾತ್ರೆಗೆ ಅಂತ ಹಾಕಿದ್ರ, ಶೋಕಿಗೆ ಹಾಕಿದ್ರ, ಅಂದ್ರೆ ಪ್ರದರ್ಶನಕ್ಕೆ.
ಕಟ್ಟಿದೆ ಸೋಕಿಗೆ. ಹಾಂ,
ಈಗ ನೀವು ಜಾತ್ರೆ ನಿಮ್ ನಿಮ್ಮೂರಲ್ಲಿ ಜಾತ್ರೆ ನಡೀತಾ ಇರೋದ್ರಿಂದ ದನ ಕಟ್ಬೇಕು, ಕಟ್ಟಿದ್ದೀರಾ.
ಕಟ್ಟಿದ್ದೀವಿ.
ಏನ್ ಅನ್ಸುತ್ತೆ ನಿಮ್ಗೆ ಜನಗಳದ್ದು ರೆಸ್ಪಾನ್ಸ್?
ಏನಿಲ್ಲ, ಚೆನ್ನಾಗಿ ಖುಷಿ ವ್ಯಾಪಾರ ನಡೀತಾ ಇದೆ, ಚೆನ್ನಾಗಿ ಚಲ್ತಿದ್ದಾರೆ, ತುಂಬ ಖುಷಿ.
ಬಂದ್ ಕೇಳ್ತಾ ಇದ್ದಾರಾ? ನಿಮ್ ಖುಷಿಯಾಗಿದೆ, ನಿಮ್ಮ ನೋಡಿದ್ರೇನೆ ಗೊತ್ತಾಗುತ್ತೆ.
ಹೌದು, ಉಳ್ಳು ಉಳ್ಳಿ ಉಳ್ಳಿ ನುಚ್ಚು, ಮುಸ್ಕಿನ ನುಚ್ಚು, ಹಿಂಡಿ ಪ್ರತಿಯೊಂದು ಹೋಗ್ತೀವಿ.
ಏನೇನ್ ಮೇವ್ ಹಾಕ್ತಾ ಇದ್ದಾರೆ ಇದಕ್ಕೆ? ಹಾ ಹಾ ಓಕೆ. ಸೊ ಇಷ್ಟನ್ನೆಲ್ಲ ಹಾಕೊಂಡು ಮೇಂಟೈನ್ ಮಾಡ್ತಾ ಇದ್ರ.
ಹ್ಞೂ, ಹಾಂ, ಎತ್ಕೊಳ್ಳು ಹೋರಿ.
ಏನು ಎತ್ತುಗಳ ಇವು? ಓರಿ. Okay fine. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
Seven three five three zero eight six eight five nine.
Okay, thank you sir. ನಮಸ್ಕಾರ, ತಮ್ಮ ಹೆಸರು?
ಹೇಳಿ. ಸತೀಶ್.
ಸತೀಶ್. ಎಲ್ಲಿಂದ ಬರ್ತಾ ಇರೋದು?
ಬಿ ಗೌಡಿಗೆರೆ.
ಬಿ ಗೌಡ್ಗೆರೆ. ಏನ್ ಅನ್ಸುತ್ತೆ ನಿಮ್ಗೆ ಜಾತ್ರೆ?
ಜಾತ್ರೆ ಈ ಟ್ರಿಪ್ಪು ಸಿ ನೀರಿಗೆ ಅಭಾವ. ಎಲ್ ಟ್ಯಾಂಕರಲ್ಲಿ ಇನ್ನೂ ಏನು ನೆನ್ನೆಯಿಂದ ಹೆಲ್ಪ್ ಮಾಡಲಿಲ್ಲ.
ನೀರು ಟ್ಯಾಂಕರಲ್ಲಿ ನೀರು ಬರ್ತಾ
ಇವತ್ತೇನಾರ ಕೊಟ್ಕಿರ್ತಾರೆ, ಹಂಗೆ ನೋಡಬೇಕು.
ಇಲ್ಲ? ನಾನು ನೋಡಿದ್ನೆಲ್ಲ, ಕೊಡ್ತಾ ಇದ್ದಾರಲ್ಲ.
ಕೊಡ್ತಾ ಇದ್ದಾರಾ? ಇನ್ನೂ ಈ ಕಡೆ ಬರಲಿಲ್ಲ.
ಹ್ಮ್ ಈ ಕಡೆ ಅಂತೆಲ್ಲ ಹಂಗೆ ಮೈನ್ ರೋಡಿಗೆ ಬಂದಾಗ ನೀವು ಸ್ವಲ್ಪ ಹೋಗಿ ಕಾಂಟ್ಯಾಕ್ಟ್ ಮಾಡಿ ಇಸ್ಕೋಬೇಕು. ಯಾಕಂದ್ರೆ ನಾನು ಈಗ ನೋಡಿದ್ದೀನಿ ಕೊಡ್ತಾ ಇದ್ದಾರೆ.
ಹಾಂ, ಅದೇ ಆ ರೋಡಲ್ಲಿ ಕೊಡ್ತಾ ಇದ್ದಾರೆ.
ಆ ರೋಡಲ್ಲ, ಇದೇ ರೋಡಲ್ಲಿ ಕೊಡ್ತಾ ಇದ್ದಾರೆ. ನೀವು ಹೋಗಿ ಇಸ್ಕೋಬೇಕು.
ಹಾಂ,
ಸ್ವಲ್ಪ ಏನ್ ಗೊತ್ತಾ, ಎಲ್ಲಾರು ಎಲ್ಲಾನು ಫೆಸಿಲಿಟೀಸ್ ಎಲ್ಲಾನು ತಂದು ಕೊಟ್ಬಿಡೋದಿಲ್ಲ. ಸೊ ಇದ್ದಾಗ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಇಸ್ಕೋಬೇಕು, ಆಯ್ತಾ? ಓಕೆ, ಏನೆಲ್ಲಾಗಿದೆ ಸರ್ ಇದಕ್ಕೆ?
ಇದು ಕಡೆ, ಇದು ಆರಲ್ಲು.
ಹಾ, ಆರಲ್ಲ. ಏನ್ ರೇಟ್ ಹೇಳ್ತಾ ಇದ್ದೀರಾ?
ಒಂದು ಹತ್ತು ಹೇಳ್ತೇವೆ.
ಒಂದು ಹತ್ತು. ಗಾಡಿ ಕೆಲಸ ಎಲ್ಲ ಮಾಡಿಸಿದ್ದೀರಾ?
ಆ ಗಾಡಿ ಎಲ್ಲ ಹೊಡಿ.
ಕಬ್ಬನ್ ಗಾಡಿ ಎಲ್ಲ all in one. Okay fine sir. ಈಗ ಒಂದು ಹತ್ತು ಹೇಳ್ತಾ ಇದ್ರಲ್ವಾ, ಫೈನಲ್ ಎಷ್ಟಕ್ಕೆ ಬಿಡ್ಬೋದು ನೀವು?
ಒಂದು ಐದು.
ಒಂದು ಐದು, ಅದಕ್ಕಿಂತ ಕಡಿಮೆ ಇಲ್ಲ. ಓಕೆ, ಒಳ್ಳೇದಾಗ್ಲಿ. ಏನೇನು ಮೇವು ಹಾಕ್ತಾ ಇದ್ದೀರಾ?
ನಾವು ಉಳ್ಳಿ,
ಹಾಂ
ಕ್ಯಾಸೆ, ರವೆ ಬೂಸ ಅಂತಾರಲ್ಲ ಅದು, ದಪ್ಪೋಟು, ಅಕ್ಕಿ ನುಚ್ಚು, ಆಮ್ಯಾಕೆ ಮುಸ್ಕಿನ ಜೋಳ ನುಚ್ಚು,
ಹಾಂ ಓಕೆ ಓಕೆ ಹಾಂ ಓಕೆ, ಎಷ್ಟೆಲ್ಲ ಹಾಕ್ತಾ ಇದ್ದೀರಾ? ಇದೇನು ಓರ್ಗರನ ಏನು ಸರ್ ಇದು?
ಎಣ್ಣೆ ಸಹ ಕಟ್ಸ್ಕೊ ಹೊಸ.
ಎಣ್ಣ ಸರ್ ಕಟ್ಸ್ಕೊಳ್ಳು. ಓಕೆ, ಫೋನ್ ನಂಬರ್ ಹೇಳ್ತೀರಾ?
Double nine zero one two four eight five double zero.
Thank you.
ಯಾವಲ್ಲ ಇವು? ಅಲ್ಲ, ಇಲ್ಲೆಲ್ಲ ಕಟ್ಟೆ ಇಲ್ವಲ್ಲ?
ಕಟ್ಟಾರ ಕಟ್ತಾರಣ್ಣ ಇನ್ನ ಕಟ್ಟಾರ ಕಟ್ತಾವ್ರೆ ಅಲ್ಲಿ ಜಾಸ್ತಿ ಅರ್ಧ ಕಟ್ಟಕ್ ಮುಂದೆ.
ಹಾಂ, ಕಟಿಂಗ್ ಶಾಪ್ ಮಾಡಿ ಮಾಡಿದ್ದಾರೆ.
ಎಷ್ಟು ಗೊತ್ತಣ್ಣ ಅಲ್ಲಿ? ಸಾವಿರ ರೂಪಾಯಿ, ಸಾವಿರ ರೂಪಾಯಿ ಒಂದು ಕಟಿಂಗ್ಗೆ
ಹಾಂ, ಸಾವಿರ ರೂಪಾಯಿನ ಕಟಿಂಗ್ಗೆ?
ಹುಡುಗಿರ್ ಮಾಡೋದು.
ಹಾಂ, ನಡಿ ಹಂಗೆ. ಅಲ್ಲಿ ಮುಂದೆ ಕಟ್ಟಿದಾರಲ್ಲ.
ಮುಂದೆ ಕಟ್ಲಿಲ್ಲ, ಮುಂದೆ ಕಟ್ಲಿಲ್ಲ.
ಹಾಂ ಹಾಂ.